ಪರಿಶಿಷ್ಟರನ್ನ ತುಂಬಾ ಅವರು ಮುಂದೆ ಬರ್ಲಿಕ್ಕೆ ಅವರಿಂದ ಎಷ್ಟು ಆಗ್ತದೆ ಅಷ್ಟು ಪ್ರಯತ್ನ ಮಾಡ್ತಿದ್ದಾರೆ.
ನಾವು ಕಾಂಗ್ರೆಸ್, ಆದ್ರೆ ಸಹ ನಾವು ಬಿಜೆಪಿ ಪರ.
ಕಾರ್ಕಳದಲ್ಲಿ ನಿದ್ದ ಕಣ್ಣಲ್ಲೂ ಗಾಡಿಯನ್ನ ಚಲಾಯಿಸಬಹುದು ಅಂತ ಸುಸಜ್ಜಿತವಾದ ರೋಡ್.
ಇಲ್ಲಿ ನಮ್ಮ ಶಾಂತಿ ಎಲ್ಲ ಕಾರ್ಕಳದಲ್ಲಿ, ರೋಡಿಗಿರಿ ಏರಿಯಾ ಏನಿಲ್ಲ, ಎಲ್ಲಿಲ್ಲ.
ಒಳ್ಳೆ ಪ್ರಗತಿ ಮಾಡಿದ್ದಾರೆ, ಕಾರ್ಕಳ ಉತ್ಸವ ಮಾಡಿದ್ದಾರೆ, ಕೆಲವು ಜನರಿಗೆ ಉದ್ಯೋಗ ಎಲ್ಲ ಕಲ್ಪನೆ ಮಾಡಿ ಕೊಟ್ಟಿದ್ದಾರೆ.
ನಮ್ಮ ಏರಿಯಾದಲ್ಲಿ ಮಾಡಿದ್ದಾರೆ, ಸುಮಾರು ಹೈಸ್ಕೂಲ್ ಆಗಿದೆ, ಕಾಲೇಜ್ ಆಗಿದೆ.
ಮಾರಿಗುಡಿ ಕಾರ್ಕಳದಲ್ಲಿ ಒಳ್ಳೆದು ಬರ್ತದೆ.
ಯಾರ ಕೈಲಿ ಬೇಕಾದ್ರೆ ಕೇಳಿ, ಅವರು ನಮ್ಮ ಬಗ್ಗೆ ಇಲ್ಲಿ ರಸ್ತೆ ಗಿಸ್ತೆ ಎಲ್ಲ ಮಾಡಿ
ರೆಡಿ ಮಾಡಿದವರು ಇದ್ದಾರಲ್ಲ, ಈಗ ಜಿಲ್ಲಾಧಿಕಾರಿ ಇದ್ದಾರೆ, ನಿರ್ಮಿತಿ ಕೇಂದ್ರ ಇದೆ. ಸುನಿಲ್ ಕುಮಾರ್ ಹಣ ಅಲ್ಲ ಅಥವಾ ಸಾರ್ವಜನಿಕರಿಂದ ಕಸ ಸಂಗ್ರಹವಾದ ಹಣ ಅಲ್ಲ ಅದು.
ಕೌನ್ಸಿಲರ್ ಕಾಂಗ್ರೆಸ್ ಅವರೇ, ಆದ್ರೆ ಅಷ್ಟೇನು ಕೆಲಸ ಎಲ್ಲ ನಡೀತಿಲ್ಲ, ಅದಕ್ಕಾಗಿ.
ಸುನಿಲ್ ಕುಮಾರ್ ಮಾಡಿದ್ದಲ್ಲ, ಸುನಿಲ್ ಕುಮಾರ್ ಸಿಗ್ನೇಚರ್ ಆಗಿದೆ ಚೆಕ್ಕಿಗೆ.
ಚೇಂಜ್ ಆಗ್ಬೇಕಂತಾನೆ ನಮ್ಮ ಅಭಿಪ್ರಾಯ.
Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಾವು ಮಾಡುವಂತ ಪ್ರಣಾಮಗಳು. ಈ ಹಿಂದೆ Akhand Bharat ವಾಹಿನಿಯಲ್ಲಿ ಕಾರ್ಕಳದಲ್ಲಿ ಇರುವಂತಹ ಪರಶುರಾಮನ ವಿಗ್ರಹದ ಕುರಿತಾಗಿ ಅನೇಕ ವಿವರ ವರದಿಗಳನ್ನು ನಾವು ನಿಮ್ಮ ಎದುರಿಗೆ ನೀಡಿದ್ವಿ. ವಾಸ್ತವವಾಗಿ ಅಲ್ಲಿ ಏನಾಯ್ತು, ಯಾವ ರೀತಿಯಲ್ಲಿ ಅದನ್ನ ಬದಲಿಸುವಂತ ಪ್ರಯತ್ನವಾಯ್ತು, ಇದೆಲ್ಲವನ್ನ ಕೂಡ ನಿಮ್ಮ ಎದುರಿಗೆ ತೋರಿಸಿದ್ವಿ. ಇಷ್ಟೆಲ್ಲ ಆದ ನಂತರವೂ ಕಾರ್ಕಳದಲ್ಲಿ ಯಾವ ವಾತಾವರಣ ಇರ್ಬೋದು? ಈಗಾಗ್ಲೇ ಕಾಂಗ್ರೆಸ್ನ ಮುಖಂಡರು ಈಗ ಅಲ್ಲಿರುವಂತಹ ಬಿಜೆಪಿ ಶಾಸಕರ ಮೇಲೆ ವಿವಾದಗಳನ್ನ ಹಾಕ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದು ನಿಜವಾಗಿಯೂ ಆ ಭಾಗದ ಜನರ ಮೇಲೆ ಪ್ರಭಾವವನ್ನ ಬೀರಿದೆಯಾ, ಅಥವಾ ಈ ಎರಡು ವರ್ಷಗಳಲ್ಲಿ ಸುನಿಲ್ ಕುಮಾರ್ ಅವರು ಕೆಲಸವನ್ನ ಮಾಡಿದ್ದಾರಾ ಇಲ್ವಾ? ಬಹುಶಃ ಯಾವುದೇ ರಾಜಕೀಯ ಪಕ್ಷದ ಪರ ಮತ್ತು ವಿರೋಧವನ್ನ ವಹಿಸದೆ, ಕಟ್ ಅಂಡ್ ಪೇಸ್ಟ್ ಮಾಡದೆ ನಿಜವಾಗಿಯೂ ಈಗ ನಾವು ಕಾರ್ಕಳದ ಒಳಗೆ ಹೋಗ್ತಾ ಇದ್ದೇವೆ. ಅಲ್ಲಿನ ಜನರ ಹತ್ರ ಅವ್ರೇನ್ ಹೇಳ್ತಾರೆ ಆ ಸಮೀಕ್ಷೆಯ ವಿವರಗಳನ್ನ ನೇರವಾಗಿ ನಿಮ್ಮೆದುರಿಗೆ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಬನ್ನಿ ಕಾರ್ಕಳದ ಒಳಗೆ ಹೋಗೋಣ.
ಕೆಲವು ವರ್ಷಗಳಿಂದ ಇಲ್ಲಿ ರಾಜಕೀಯದಲ್ಲಿದ್ದಾರೆ, ಎಂ ಎಲ್ ಎ ಆಗಿ ಇದ್ದಾರೆ, ಅವರೊಬ್ಬರೇ ಇದ್ದಾರೆ. ಸೊ ನಿಮ್ಗೆ ಓವರ್ ಆಲ್ ಆಗಿ ಏನ್ ಅನ್ನಿಸ್ತಾ ಇದೆ ಅವರ ರಾಜಕೀಯದ ಬಗ್ಗೆ? ಪ್ರಗತಿ ಕೆಲಸಗಳಾಗಿದೆ ಕಾರ್ಕಳದಲ್ಲಿ, ಏನೇನಾಗಿದೆ ಆಗಿದೆ?
ತುಂಬಾ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಆಯ್ಕೆ ಆದ ನಂತರ ಅವರು ಸ್ವಲ್ಪ ಮುಂದಾಲೋಚನೆ ಇರುವಂತಹ ಎಂ ಎಲ್ ಎ. ಅವ್ರು ಏನು ಮಾಡ್ಬೇಕಂತೇಳಿ ಮೊದಲೇ ಪ್ಲಾನಿಂಗ್ ಮಾಡ್ತಾರೆ, ಯಾವ ತರ ಕೆಲಸ ಮಾಡ್ಬೇಕಂತೇಳಿ. ಆ ಪ್ಲಾನ್ ಪ್ರಕಾರನೇ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಅವಸರ ಮಾಡುದಿಲ್ಲ ಯಾವುದು ಕೂಡ ಮಾಡ್ಲಿಕ್ಕೆ. ಕಾರ್ಕಳದಲ್ಲಿ ತುಂಬಾ ರೀತಿಯ ಅಭಿವೃದ್ಧಿ ಆಗಿದೆ. ಕಾರ್ಕಳದ ರಸ್ತೆ ಆಗಿರ್ಬೋದು, ಅಥವಾ ಕಿಂಡಿ ಅಣೆಕಟ್ಟುಗಳು ಆಗಿರ್ಬೋದು, ಅಥವಾ ಸೇತುವೆಗಳು, ಮತ್ತೆ ರಿಕ್ಷಾದವರಿಗೆ ರಿಕ್ಷಾ ಸ್ಟ್ಯಾಂಡ್ಗಳನ್ನು ನಿರ್ಮಾಣ ಮಾಡಿಕೊಡುವಂಥದ್ದು, ನೀರಿನ ವ್ಯವಸ್ಥೆ ಬಹಳ ಒತ್ತು ಕೊಡ್ತಾರೆ ನೀರಿಗೆ. ಹಾಗೆ ಮೂಲಭೂತ ಸೌಕರ್ಯಗಳಿಗೆ ತುಂಬಾ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಇಪ್ಪತ್ತು ವರ್ಷದಲ್ಲಿ ತುಂಬಾ ಅಭಿವೃದ್ಧಿ ಕೆಲಸ ಆಗಿದೆ. ಕಾರ್ಕಳಕ್ಕೆ ಒಂದು ಉತ್ತಮವಾದಂತಹ ಹೆಸರು ಕೂಡ ಬಂದಿದೆ. ಈ ಬಾರಿ ಸ್ವಚ್ಛತೆಯ ದೃಷ್ಟಿಯಿಂದ ಕೂಡ ದೇಶದಲ್ಲಿ ಕಾರ್ಕಳಕ್ಕೆ ಪ್ರಥಮ ಸ್ಥಾನ ಬಂದಿದೆ. ಕಾರ್ಕಳ ಮತ್ತು ಹೆಬ್ರಿ ತಾಲೂಕು ಸ್ವಚ್ಛತೆ ವಿಷಯ ಆಗಿರ್ಬೋದು, ನೈರ್ಮಲ್ಯ ವಿಷಯಕ್ಕಾಗಿ ಹಾಗೆ ಉತ್ತಮವಾದ ಶಾಸಕರು ಹೇಳ್ಬೋದು.
ಮುಂದಿನ ಟರ್ಮ್ ಅವರೇ ಬರ್ಬೋದಾ?
ಖಂಡಿತ ಬರ್ತಾರೆ. ಅಂದ್ರೆ ಕೆಲಸ ಮಾಡಿದ ಅವರ ಕೆಲಸ ನೋಡಿ ಜನ ಓಟ್ ಹಾಕ್ತಾರೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಅವರು ಸೋಲುದಾದ್ರೆ ಕಳೆದ ವರ್ಷ ಸೋಲ್ಬೇಕಿತ್ತು, ಆದ್ರೆ ಸೋಲುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಅಷ್ಟು ಕೆಲಸ ಮಾಡಿದ್ರು. ಇಲ್ಲಿ ತುಂಬಾ ಫೈಟ್ ಇತ್ತು, ಮುತಾಲಿಕೆಲ್ಲ ಬಂದು ನಿಂತಿದ್ರು. ಆದ್ರೆ ಇವರ ಅಭಿವೃದ್ಧಿ, ಇವರ ಕೆಲಸ ಇವರನ್ನು ಗೆಲ್ಲಿಸಿದೆ ಖಂಡಿತ. ಅಂದ್ರೆ ಆ ತರ ಕೆಲಸ ಮಾಡ್ತಾರೆ ಅವರು. ಈಗ ಪರಿಶಿಷ್ಟ ಜಾತಿಗಳ ಕಾಲೋನಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕೂಡ ಕೆಲಸಗಳನ್ನು ಮಾಡ್ತಿದ್ದಾರೆ. ನಮ್ಮದೇ ಒಂದು ಕಾಲೋನಿ ಇದೆ, ಅಲ್ಲಿ ಕನಿಷ್ಠ ಒಂದು ಅರವತ್ತು ಲಕ್ಷ ಮೇಲಿದು ಕೆಲಸ ಎಲ್ಲ ಆಗಿದೆ. ಈಗ ಇಲ್ಲಿ ಒಂದು ಹವಲ್ದಾರ್ ಬೆಟ್ಟ ಒಂದು ದೈವಸ್ಥಾನದ ಕೆಲಸ ಕೂಡ ಆಗ್ತದೆ. ಅದಲ್ಲದೆ ಕಾರ್ಕಳ ಮಾರಿಗುಡಿಯ ಜೀರ್ಣೋದ್ಧಾರ, ಎಷ್ಟೋ ವರ್ಷದಿಂದ ಅರವತ್ತು ಎಪ್ಪತ್ತು ವರ್ಷದಿಂದ ಜೀರ್ಣೋದ್ಧಾರ ಆಗದಂತಹ ದೇವಸ್ಥಾನಗಳ ಜೀರ್ಣೋದ್ಧಾರ ಕೂಡ ಆಗಿದೆ. ಹೀಗೆ ಎಲ್ಲಾ ರೀತಿಯ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ ಅವರು.
ಈಗ ಕಾಂಗ್ರೆಸ್ ಅವರ ದೂರು ಏನು ಅಂತ ಹೇಳಿದ್ರೆ, ಬಿಜೆಪಿ ಅವರು ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಪಂಗಡಗಳನ್ನ ಕಡೆಗಣಿಸ್ತಾರೆ ಅಂತ ಹೇಳಿ. ನಿಮಗೆ ಏನ್ ಅನ್ಸುತ್ತೆ? ಈಗ ಎಂ ಎಲ್ ಎ ಬಿಜೆಪಿ ಅವರು ಅವರಿಗೆ ಕಡೆಗಣಿಸಿದ್ದಾರೆ?
ಹ್ಮ್ ಖಂಡಿತ ಇಲ್ಲ. ನಾನು ಕೂಡ ಪರಿಶಿಷ್ಟ ಜಾತಿಗೆ ಸೇರಿದವನು. ನಮ್ಮ ಏರಿಯಾಕ್ಕೆ ಭೇಟಿ ಕೊಟ್ಟರು ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ಅವರಿಂದ ಅಭಿವೃದ್ಧಿ ಕೆಲಸ ಹೇಗೆ ಆಗಿದೆ ಅಂತೇಳಿ. ಕಳೆದ ಇಪ್ಪತ್ತು ವರ್ಷದಿಂದ ಕೂಡ ನಮ್ಮ ಕೇರಿಗೆ ನಮ್ದು ಭಜನಾ ಕಾರ್ಯಕ್ರಮಕ್ಕೆ ಬರ್ತಾರೆ, ತಪ್ಪದೆ ಬರ್ತಾರೆ. ನಮ್ಗೆ ಅರವತ್ತರಿಂದ ಎಪ್ಪತ್ತು ಲಕ್ಷ ತನಕ ರೂಪಾಯಿದು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಬಂದ್ರೆ ಅಲ್ಲಿ ನೋಡ್ಬೋದು, ಸುಂದರವಾದ ಭಜನಾ ಮಂದಿರ, ಹಾಳಾದ ಭಜನಾ ಮಂದಿರ ಇವತ್ತು ಒಳ್ಳೆಯ ರೀತಿಯಲ್ಲಿ ಭಜನಾ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಮೇಲ್ಛಾವಣಿ, ನೆಲಕ್ಕೆ ಕಾಂಕ್ರೀಟ್ ಕರಣ, ಚರಂಡಿ, ಈ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಪರಿಶಿಷ್ಟರನ್ನ ತುಂಬಾ ಅವರು ಮುಂದೆ ಬರ್ಲಿಕ್ಕೆ ಅವರಿಂದ ಎಷ್ಟು ಆಗ್ತದೆ ಅಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿ ಒಂದು ಹವಲ್ದಾರ್ ಬೆಟ್ಟಿದೆ, ಒಂದು ಒಂದೂವರೆ ಕಿಲೋಮೀಟರ್ ದೂರ, ಅಲ್ಲಿ ಜೀರ್ಣೋದ್ಧಾರ ಆಗದ ಒಂದು ದೈವಸ್ಥಾನ ಇದೆ. ಆ ದೈವಸ್ಥಾನಕ್ಕೆ ಇವರ ಸ್ವಂತ ಖರ್ಚಿಂದ, ಅನುದಾನದಿಂದ ಅಲ್ಲ, ಇವರ ಸ್ವಂತ ಖರ್ಚಿಂದ ಇಪ್ಪತ್ತೈದು ಲಕ್ಷದಿಂದ ಒಂದು ಅದನ್ನು ಈಗ ಜೀರ್ಣೋದ್ಧಾರ ಮಾಡುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಪರಿಶಿಷ್ಟರಿಗೆ ತುಂಬಾ ಅನುಕೂಲ ಮಾಡಿಕೊಡ್ತಾರೆ, ತುಂಬಾ ಅವರು ಮುಂದೆ ಕರ್ಕೊಂಡು ಬರುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಅದೆಲ್ಲ ಸುಳ್ಳು ಅದೆಲ್ಲ ಸುಳ್ಳು ಆಪನೆ ಆಪಾದನೆ ಮಾಡ್ತಾರೆ ಅವರು. ಹಾಗೇನಿಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ.
ಸಾಧಾರಣ ನಾನೊಂದು ಮೂವತ್ತು ವರ್ಷದಿಂದ ಡ್ರೈವರ್, ಎಲ್ಲ ಏರಿಯಾದಲ್ಲಿ ಸಾಧಾರಣ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ತಿರುಗಿ ಬಂದಂತ ಚಾಲಕ ನಾನು. ಈಗ ಸಾಧಾರಣ ಒಂದು ಹತ್ತು ಹದಿನೈದು ವರ್ಷದಿಂದ ಕಾರ್ಕಳದಲ್ಲಿ ನಿಸ್ಸಂಕೋಚ ಎಷ್ಟು ಹೊತ್ತಿಗೂ ಬೇಕಾದಿದ್ದು ನಿದ್ದೆ ಕಣ್ಣಲ್ಲೂ ಗಾಡಿಯನ್ನ ಚಲಾಯಿಸ್ಬೋದು ಅಂತ ಸುಸಜ್ಜಿತವಾದ ರೋಡು. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಪ್ರತಿ ಒಂದು ಪ್ರತಿಯೊಂದು ಮೂಲೆಯ ತನಕನು ಸಂಚಾರ ಮಾಡಿದ್ರೆ ಅಷ್ಟು ಶುದ್ಧವಾದ ರಸ್ತೆ. ಸಾಧಾರಣ ನಾವೀಗ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮನೆಗೆ ಮನೆಯವರಿಗೆ ಹೇಳ್ಬೋದು, ನಾನು ಮನೆಗೆ ಇಂತಿಷ್ಟು ಟೈಮಿಗೆ ಬರ್ತೇನೆ ಅಂದ್ರೆ ಅಷ್ಟು ಜವಾಬ್ದಾರಿಯುತವಾಗಿ ಮನೆಗೆ ತಲುಪಬಹುದು ಅನ್ನುವ ಆತ್ಮವಿಶ್ವಾಸದಂತಹ ರೋಡ್ ಇದೆ ನಮಗೆ. ಮತ್ತೆ ದಾರಿ ದೀಪವಾಗಲಿ, ಹಳ್ಳಿ ಹಳ್ಳಿಯ ರೋಡುಗಳು ಉತ್ತಮ. ಯಾವುದೇ ಹೊತ್ತಿನಲ್ಲಿ ಎಷ್ಟು ಗಂಟೆಗೂ ನೀವು ಸಾಧಾರಣ ರಾತ್ರಿ ಎಷ್ಟು ರಾತ್ರಿಯೂ ಸಹ ಮನೆಯಲ್ಲಿ ಯಾವುದೇ ಭಯ ಇಲ್ಲದೆ ತಿರುಗುವಂತ ರಸ್ತೆಯನ್ನ ನಿರ್ಮಿಸಿದ್ದಾರೆ. ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಇಲ್ಲ. ಸುನಿಲ್ ಕುಮಾರ್ ಒಳ್ಳೆ ಮನುಷ್ಯ. ಅವರ ರಾ ಅವರ ನಡೆಯುವ ದಾರಿಗೆ ರಾಜಮಾರ್ಗವಾಗಿ ನಡೀತಾರೆ ಬಿಟ್ಟು ಅನ್ಯ ಮಾರ್ಗದಲ್ಲಿ ನಡೆಯುವ ವ್ಯಕ್ತಿ ಅಲ್ಲ. ಹೇಳಲಿಕ್ಕೆ ತುಂಬಾ ಹೇಳ್ಬೋದು ಅವ್ರ ಬಗ್ಗೆ, ಆದ್ರೆ ನಮಗೆ ಜನ ಹೇಗೆ ಅಂತ ಗೊತ್ತುಂಟು ಅವರ ಬಗ್ಗೆ.
ಈಗ ಆದ್ರೆ ಈಗ ಕಳೆದ ಬಾರಿ ಅವರು ಸ್ವಲ್ಪ ನೆಕ್ ಟು ನೆಕ್ ಫೈಟ್ ವರೆಗೆ ಬಂದಿದ್ರು. ಕಾರಣ ಅದ್ರ ಜೊತೆಯಲ್ಲೇ ಪರಶುರಾಮ ಮೂರ್ತಿಯ ವಿವಾದ ಏನಿದೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಪರಶುರಾಮ ಮೂರ್ತಿಗೆ ನೋಡಿ, ಸಾಮಾಜಿಕವಾಗಿ ಯಾರಲ್ಲೂ ಮಾತಾಡುವ ವಿಷಯ ಅಲ್ಲ. ಅವರು ಅದನ್ನ ಪ್ರಾರಂಭೋತ್ಸವದಲ್ಲೇ ಹೇಳಿದ್ದಾರೆ, ಇದು ಕೇವಲ ತಾತ್ಕಾಲಿಕವಾದ ಉದ್ಘಾಟನೆ, ಇದರ ಕಾಮಗಾರಿ ಮುಂದಿನ ಹಂತದಲ್ಲಿ ಬಾಕಿ ಇದೆ, ಅದನ್ನು ಮುಂದಿನ ದಿನದಲ್ಲಿ ನಾವು ಮುಂದುವರಿಸ್ತೇವೆ. ನೋಡಿ, ಪರಶುರಾಮ ಥೀಮ್ ಪಾರ್ಕಿಗೆ ಈಗ ಕೆಲವು ವಿರೋಧದಿಂದಾಗಿ ಅದು ಕೋರ್ಟಿಗೆ ಹೋಗಿದೆ. ಅದು ಇವಾಗ ಸುನಿಲ್ ಕುಮಾರ್ ಹೋಗಿ ನಾನು ಮಾಡ್ತೇನೆ ಅನ್ನುವ ಇದರಲ್ಲಿ ಲೇಖನದ ಕಾನೂನೇ ಕಾನೂನು ಬಿಟ್ಟು ಅದನ್ನು ನಿರ್ ರೆಡಿ ಮಾಡಿದವರು ಇದ್ದಾರಲ್ಲ. ಈಗ ಜಿಲ್ಲಾಧಿಕಾರಿ ಇದ್ದಾರೆ, ನಿರ್ಮಿತಿ ಕೇಂದ್ರ ಇದೆ. ಸುನಿಲ್ ಕುಮಾರ್ ಹಣ ಅಲ್ಲ ಅಥವಾ ಸಾರ್ವಜನಿಕರಿಂದ ಸಂಗ್ರಹವಾದ ಹಣ ಅಲ್ಲ ಅದು. ಅದು ಸರ್ಕಾರದಿಂದ ಅನುದಾನಗೊಂಡಂತ ಒಂದು ಇದು. ಅದು ಅನುದಾನವನ್ನ ಈಗ ಜವಾಬ್ದಾರಿ ನೋಡಿಕೊಳ್ಳೋರು ಇದ್ದಾರಲ್ಲ. ಸುನಿಲ್ ಕುಮಾರ್ ಜವಾಬ್ದಾರಿ ಹೊತ್ಕೊಳ್ಳಿಲ್ಲ ಅಥವಾ ಸುನಿಲ್ ಕುಮಾರ್ ಅದಕ್ಕೆ ಕಾಂಟ್ರಾಕ್ಟ್ದಾರ ಅಲ್ಲ ಅವರು. ನಿರ್ಮಿತಿ ಕೇಂದ್ರ ಡಿ ಸಿ ಇದ್ದಾರೆ, ಕೆಲಸವನ್ನು ಮಾಡಿ ಈಗ ಡಿ ಸಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ಕೆಲಸ ಮಾಡುವಾಗ ಇಷ್ಟು ಕೆಲಸವಾಗಿದೆ, ಅದಕ್ಕೆ ಇಷ್ಟು ಬಿಲ್ ಪಾಸ್ ಅಂತ ಹೇಳಿ ಡಿ ಸಿ ಮಾಡ್ಬೇಕಿದ್ದಿದೆ. ಸುನಿಲ್ ಕುಮಾರ್ ಮಾಡಿದ್ದಲ್ಲ, ಸುನಿಲ್ ಕುಮಾರ್ ಸಿಗ್ನೇಚರ್ ಆಗಿದೆ ಚೆಕ್ಕಿಗೆ. ಇಲ್ಲಿ ಹೇಳುವವರು ಸರ್ ನಿಮ್ಮನ್ನು ಕಳ್ಳನ್ ಅನ್ಬೋದು, ನನ್ನನ್ನು ಕಳ್ಳ ಅನ್ಬೋದು. ಹೇಳಿ ಹೇಳುವವನ ಬಾಯನ್ನು ಮುಚ್ಚಿಸ್ಲಿಕ್ಕೆ ಯಾರಿಗೂ ತಯಾರಿಲ್ಲ. ಕಾನೂನು ತೊಡಕಿನಲ್ಲಿ ಯಾರು ತಪ್ಪಿದಸ್ತರು ಯಾರು ಸರಿ ಅಂತ ಹೇಳಿದ್ರು ಕಾನೂನು ಇದೆ ಅಲ್ಲ. ಕಾನೂನಿನ ಮುಖಾಂತರವಾಗಿ ಕಾನೂನಿಗೆ ಅದು ಇದರಲ್ಲಿ ನಮಗೊಂದು ಊರು ಒಳ್ಳೇದಾಗ್ಬೇಕಂದ್ರೆ ಅದು ಕಾನೂನನ್ನು ಆದಷ್ಟು ಬೇಗ ಕೇಸನ್ನು ತೀರ್ಮಾನ ಮಾಡಿ ಅಂತ ನಾವು ಪ್ರೆಷರ್ ಹಾಕ್ಬೋದಲ್ಲ. ಜನ ಹಾಕುದಿಲ್ಲ, ಯಾಕೆ ಹೇಳಿದ್ರೆ ಅವ್ರಿಗೆ ಒಂದು ಕೆಟ್ಟ ಹೆಸರು ತರ್ಬೇಕಷ್ಟೇ.
ಸೊ ಅವ್ರು ಹೇಗೆ ಕೆಲಸ ಎಲ್ಲ ಮಾಡ್ತಾ ಇದ್ದಾರಾ, ಏನ್ ಅನ್ಸುತ್ತೆ ನಿಮ್ಗೆ?
ಮಾಡ್ತಾರೆ.
ಕೆಲಸ ಮಾಡ್ತಾರೆ. ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ? ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ?
ನಮ್ಮ ಏರಿಯಾದಲ್ಲಿ ಮಾಡಿದ್ದಾರೆ ಸುಮಾರು, ಹೈಸ್ಕೂಲ್ ಆಗಿದೆ, ಕಾಲೇಜ್ ಆಗಿದೆ ಅಲ್ಲೆಲ್ಲ.
ಅದೆಲ್ಲ ಆಗಿದೆ.
ಹಾ.
ನಿಮ್ಗೆ ಆ, ಇಲ್ಲಿನ ಸುನಿಲ್ ಕುಮಾರ್ ಅವರು ಹನ್ನೆರಡು ವರ್ಷದಿಂದ ಎಂ ಎಲ್ ಎ ಆಗಿದ್ದಾರೆ. ಆ, ಹೇಗೆ ನಿಮ್ಗೆ ಏನ್ ಅನ್ನಿಸ್ತದೆ? ಕಾರ್ಕಳದಲ್ಲಿ ಕೆಲಸ ಮಾಡಿದಾರಾ ಅಥವಾ ಇಲ್ಲ?
ಕೆಲಸ ಮಾಡಿದ್ದಾರೆ, ರೋಡ್ ಎಲ್ಲ ಮಾಡಿದ್ದಾರೆ, ಸೇತುವೆ ಎಲ್ಲ ಮಾಡಿದ್ದಾರೆ.
ಹ್ಮ್
ಆ ಇದು ಅರಣ್ಯ ಇಲಾಖೆಯಲ್ಲೆಲ್ಲ ರೋಡು, ಹಾ ನಮ್ಮ ಒಳ ಚರಂಡಿ ಎಲ್ಲ ಮಾಡಿದ್ದಾರೆ.
ಹ್ಮ್ ಎಲ್ಲ ಮಾಡಿದ್ದಾರೆ.
ಒಳ್ಳೆ.
ನಿಮ್ದು ಯಾವ ಏರಿಯಾ ಕಾರ್ಕಳದಲ್ಲಿ?
ನಮ್ದು ಕಾರ್ಕಳ ಕೆರ್ವಾಶೆ.
ಕೆರುವಾಶೆ. ಅಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ?
ಅಲ್ಲೆಲ್ಲ ರೋಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮನೆಯಿಂದ ಮನೆ ನೀರಿನ ವ್ಯವಸ್ಥೆ ಎಲ್ಲ ಎಲ್ಲ ಮಾಡ್ತಿದ್ದಾರೆ, ಒಳ್ಳೆ ಮಾಡಿದ್ದಾರೆ.
ಮುಂದಿನ ಟರ್ಮ್ ಅವರೇ ಬರ್ಬೋದು ಅನ್ಸುತ್ತೆ ನಿಮ್ಗೆ?
ಹಾ, ಬರ್ಬೋದು.
ಅವರೇ ಬರ್ಬೋದು.
ಬರ್ಬೋದು.
ಹೌದು.
ಹಾ, ನಮ್ಮ ಲೆಕ್ಕದಲ್ಲೇ ಬರ್ಬೋದು ಅವರು. ಅವರು ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ
ಹಾ, ನಮ್ಮನ್ನೆಲ್ಲ ಕೇಳ್ತಾರೆ ಎಂತ ಉಂಟು ನಿಮ್ದು, ಹಾ ಎಂತ ಸಮಸ್ಯೆ ಉಂಟು ಅಂತ ಕೇಳ್ತಾರೆ.
ಕೇಳ್ತಾರೆ. ಹೌದೌದು, ಕೇಳ್ತಾರೆ.
ಹೌದು.
ಹೌದು, ಡೈರೆಕ್ಟ್ ಆಗಿ ನಿಮ್ಗೆ ಸಿಗ್ತಾರೆ.
ಹಾ, ಸಿಗ್ತಾರೆ, ಬರ್ತಾರೆ.
ಹೌದು.
ಹಾ, ನಮ್ಮ ಶಾಲೆ ಸ್ಕೂಲಿಗೆಲ್ಲ ಬರ್ತಾರೆ, ಸ್ಕೂಲ್ ಎಲ್ಲ ಆಗ್ತದೆ.
ಹ್ಮ್.
ಹಾ, ಆಗ ಬಂದೆಲ್ಲ ಸಮಸ್ಯೆ ಎಲ್ಲ ಕೇಳ್ತಾರೆ, ಎಂತ ಮಾಡ್ತಾರೆ, ಬರ್ಬೋದು ಅವರು. ಹಾ, ಓಕೆ.
Yes, thank you.
ಹಾ.
ಎಣ್ಣೆಯಲ್ಲಿ ಒಂದು ಸಂಕ ಒಳ್ಳೇದು ಮಾಡಿದ್ದಾರೆ ಡ್ಯಾಮು.
ಡ್ಯಾಮ್ ಒಳ್ಳೇದ್ ಮಾಡಿದ್ದಾರೆ.
ಓ
ನಿಮ್ ಪ್ರಕಾರ ಸುನಿಲ್ ಕುಮಾರ್ ಅವರು ಒಳ್ಳೇದ್ ಮಾಡಿದ್ದಾರೆ, ಕೆಟ್ಟದ್ ಮಾಡಿದ್ದಾರೆ?
ಮಾರಿಗುಡಿ ಕಾರ್ಕಳದಲ್ಲಿ ಒಳ್ಳೇದು ಮಾಡಿದ್ದಾರೆ.
ಹ್ಮ್.
ಕಾರ್ಕಳ ಮಾರಿಗುಡಿ ನೋಡಲಿಲ್ಲ ನೀವು?
ಹ್ಮ್. ಒಳ್ಳೆ ಮಾಡಿದ್ದಾರೆ.
ಹೆಚ್ಚಿನ ಅಂಶ ಒಳ್ಳೇದು ಮಾಡಿದ್ದಾರೆ.
ತೊಂದ್ರೆ ಇಲ್ಲ, ಒಳ್ಳೆ ಮಾಡಿದ್ದಾರೆ. ರೋಡ್ ಎಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಅಡ್ಡಿಲ್ಲ, ಒಳ್ಳೇದು ಮಾಡಿದ್ದಾರೆ.
ನಿಮ್ದು ಯಾವ್ದು ಏರಿಯಾ?
ನಮ್ ಕಡ್ತಲ.
ಕಡ್ತಲ.
ಹ್ಮ್.
ಕಡ್ತಲದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ?
ಓ, ತುಂಬಾ ಇದು ರೋಡ್ ಎಲ್ಲ ದೊಡ್ಡದೆಲ್ಲ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ. ಮನುಷ್ಯರೆಲ್ಲ ಅಡ್ಡಿಲ್ಲ, ಹೆಸರು ಹೇಳುವುದಕ್ಕೆ ಅಂತ ಒಳ್ಳೇದು ಮಾಡಿದ್ದಾರೆ, ತೊಂದ್ರೆ ಅಡ್ಡಿಲ್ಲ. ನನಗೆ ಅವರೊಟ್ಟಿಗೆ ಮದುವೆ ಆಗಿದ್ದು.
ಹೌದು, ಅವ್ರ ಜೊತೆಲಿ ಇದ್ದಿದ್ದು.
ಹೌದು. ಹೌದು, ನಾನು ಅವರೊಟ್ಟಿಗೆ ಮದುವೆ ಆಗಿದ್ದು. ಅವರಿಗೆ ನಮಗೆ ಒಟ್ಟಿಗೆ ಮದುವೆ ಆಗಿದ್ದು.
ಹೌದು,
ಹ್ಮ್ ಸಾಮೂಹಿಕ ಮದುವೆ.
ಸಾಮೂಹಿಕ
ಕಾರ್ಕಳದಲ್ಲಿ.
ಕಾರ್ಕಳ.
ಹ್ಮ್ ಅಡ್ಡಿಲ್ಲ, ಒಳ್ಳೆ ಮಾಡಿದ್ದಾರೆ. ನನ್ನ ಹೆಸರಲ್ಲಿ ನನ್ನ ಲೆಕ್ಕದಲ್ಲಿ ತೊಂದ್ರೆ ಇಲ್ಲ, ಅಡ್ಡಿಲ್ಲ.
ಸರಿ,
ಈಗ ರೋಡ್ ಎಲ್ಲ ಒಳ್ಳೇದು ಮಾಡಿದ್ದಾರೆ.
ಒಳ್ಳೇದು. ಸರ್, ನಿಮ್ಗೇನ್ ಅನ್ಸುತ್ತೆ, ಸುನಿಲ್ ಕುಮಾರ್ ಅವರು ಹನ್ನೆರಡು ವರ್ಷದಿಂದ ಇಲ್ಲಿದ್ದಾರೆ, ಕೆಲಸ ಮಾಡಿದಾರಾ ಮಾಡ್ಲಿಲ್ವಾ, ಅಥವಾ ಕಾರ್ಕಳಕ್ಕೆ ಪ್ರಗತಿ ಮಾಡಿದಾರಾ, ಏನ್ ಅನ್ಸುತ್ತೆ?
ಅದೇ ಪ್ರಗತಿ ಮಾಡಿದ್ದಾರೆ, ಮಾಡಿಲ್ಲ ಅಂತ ಏನಿಲ್ಲ.
ಹ್ಮ್.
ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ನಮಗೆ ಸಿಕ್ಕಿದಂಥ ಮಿನಿಸ್ಟ್ರಲ್ಲಿ ಒಳ್ಳೆ ಮಿನಿಸ್ಟರ್ ಅವರು, ನನ್ನ ಅಭಿಪ್ರಾಯ.
ಹ್ಮ್.
ಇಲ್ಲಿ ಹಳ್ಳಿ ರೋಡ್ ಆಗಲಿ ಹೈವೇ ಆಗಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಂದಕ್ಕೂ. ಮುಖ್ಯವಾಗಿ ಈ ಜಲಾನಯನ ಅಂತ ಮಾಡ್ತಾರಲ್ಲ, ಅಣೆಕಟ್ಟು, ಕಿಂಡಿ ಅಣೆಕಟ್ಟು, ಅದರಲ್ಲಿ ಬಹಳ ಪ್ರಯೋಜನ ಆಗಿದೆ.
ಹ್ಮ್. ಹ್ಮ್.
ಹಾ, ಪ್ರಯೋಜನ ಆಗಿದೆ.
ಪ್ರಯೋಜನ ಆಗಿದೆ.
ಇದು ಇಲ್ಲೇ ಅಂತಲ್ಲ, ಎಲ್ಲ ಕರ್ನಾಟಕ ಎಲ್ಲ ಕಡೆ ಮಾಡಿದ್ದಾರೆ. ಅಂದ್ರೆ ಸುಲಭ ಮಾಡೋದು ಬಹಳ ಪ್ರಯತ್ನ ಪಟ್ಟದ್ದು ಪಟ್ಟಂತ ಒಂದು ಬಹಳ ಚೆನ್ನಾಗಿದೆ.
ಇಲ್ಲಿ ಇಲ್ಲಿ ಯಾರ ಕೈಲಿ ಬೇಕಾದ್ರೆ ಕೇಳಿ, ಅವರು ನಮ್ಮ ಬಗ್ಗೆ ಇಲ್ಲಿ ರಸ್ತೆ ಗಿಸ್ತೆ ಎಲ್ಲ ಮಾಡಿ ಅಷ್ಟೇ.
ಹ್ಮ್.
ಮತ್ತೆ ನಾವು ಜಾಸ್ತಿ ಅಂತ ಹೇಳುದಿಲ್ಲ, ಓಟ್ ಅವರಿಗೆ ಹಾಕಿದ್ದು ಇವರಿಗೆ ಅಂತ ಹೇಳುದಿಲ್ಲ.
ಕೆಲಸ ಎಲ್ಲ ಮಾಡಿದ್ದಾರೆ.
ಕೆಲಸ ಎಲ್ಲ ಓಕೆ, ಇಲ್ಲ ರಸ್ತೆ ಎಲ್ಲ ಮಾಡಿ ಇಲ್ಲಿ ಹೆಬ್ರಿ ಗ್ರಾಮ ಎಲ್ಲ ಕೆಲಸ ಒಳ್ಳೆ ರೀತಿಯಲ್ಲಿ ಆಯ್ತು.
ಕಾರ್ಕಳದ ಪ್ರಗತಿ ಅಂತ ಹೇಳಿದ್ರೆ ನಮಗೆ ಮೂಲಭೂತ ಮೂಲಭೂತ ಸೌಕರ್ಯಗಳು, ರಸ್ತೆ ಇನ್ನೊಂದೆಲ್ಲ ಅಭಿವೃದ್ಧಿ ಆಗ್ತಾ ಉಂಟು.
ಸೊ ಎಂ ಎಲ್ ಎ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಈಗ?
ಅಭಿಪ್ರಾಯ ಅಂದ್ರೆ ಪರವಾಗಿಲ್ಲ, ಎಮ್ ಎಲ್ ಎ ಅವರು ಚೆನ್ನಾಗಿದ್ದಾರೆ, ಕೆಲಸ ಮಾಡಿಸ್ತಿದ್ದಾರೆ.
ಕೆಲಸ ಮಾಡಿಸ್ತಾರೆ. ಮುಂದಿನ ಟರ್ಮ್ ಅವರು ಗೆಲ್ಬೋದು.
ಅದು ನಮ್ಗೆ ಗೊತ್ತಾಗುದಿಲ್ಲ ಅದೇ.
ಪ್ರತಿಯೊಂದು ಕಡೆಯಲ್ಲಿ ರೋಡು, ರೋಡ್ ಇಲ್ಲದ ಕಡೆ ಎಲ್ಲ ರೋಡ್ ಆಗಿದೆ. ಮುಂಚೆ ಎಲ್ಲ ರೋಡ್ ಇರ್ಲಿಲ್ಲ, ಒಂದು ಹತ್ತು ವರ್ಷ ಮುಂಚೆ ಎಲ್ಲ.
ಹ್ಮ್.
ಎಲ್ಲ ಕಡೆ ರೋಡ್ ಆಗಿದೆ. ಕೇಂದ್ರ ಸರ್ಕಾರದಿಂದೆಲ್ಲ ತರಿಸಿ ಅವರು ರೋಡ್ ಮಾಡಿಸಿ ಕೊಟ್ಟಿದ್ದಾರೆ.
ಹ್ಮ್.
ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು, ನಮ್ಮ ತಕ್ಕ ಮಟ್ಟಿಗೆ, ನಮ್ಮ ತಿಳಿದ ಮಟ್ಟಿಗೆ.
ಎಸ್.
ಹಾಗೆ ಸೇತುವೆ ಆಗಿದೆ, ಈಗ ದೊಡ್ಡ ಸೇತುವೆ ಆಗಿದೆ ಹೊಳಕೆ ಇದರಲ್ಲಿ, ಬೆಳೆ ಇದು ನೇತ್ರ ಇದರಲ್ಲಿ ಚೌಂಬಲೆ ಹತ್ರ ಸೀತಾವತಿ ಹೊಳೆ, ಇದು ದೊಡ್ಡ ಹೊಳೆ ಇದು ಆಗಿದೆ ಸೇತುವೆ, ಅದಕ್ಕೆ ಅಣೆಕಟ್ಟಾಗಿದೆ, ಡ್ಯಾಮ್ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್.
ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಅವರು ಎಂ ಎಲ್ ಎ ಆಗಿ ಹನ್ನೆರಡು ವರ್ಷ ಆಯ್ತು.
ಹ್ಮ್ ಹನ್ನೆರಡು ಹೊತ್ತು ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅವರ ಕಾರ್ಯವೈಖರಿಯ ಬಗ್ಗೆ?
ಒಳ್ಳೆ ಜನ,
ಒಳ್ಳೆ ಜನ,
ಒಳ್ಳೆ ಸಂಸದೀಯ ಪಟು,
ಕೆಲಸ ಎಲ್ಲ ಒಳ್ಳೆ ಮಾಡಿದಾರ?
ಒಳ್ಳೆ ಮಾಡಿದ್ದಾರೆ. ಈ ವರ್ಷದಲ್ಲಿ ಇಲ್ಲ, ಅನುದಾನ ಇಲ್ಲ ಅಲ್ಲ,
ಅನುದಾನಗಳು ಬರ್ತಾ ಇಲ್ಲ, ಅದಕ್ಕೆ ಮುಂದಿನ ಟರ್ಮ್ ಸುನಿಲ್ ಕುಮಾರ್ ಅವರೇ ಬರ್ಬೋದು?
ಅನುದಾನಗಳು ಬರ್ತಾ ಇಲ್ಲ ಸರಿಯಾದ. ಬರ್ತಾರೆ, ಡೆಫಿನೆಟ್.
ಬರ್ತಾರೆ. Yes.
ಒಂದು ಅವರು ರಾಜ್ಯ ನಾಯಕರು, ಆದ್ರಿಂದ ಅವರಿಗೆ ಒಂದು ರಾಜ್ಯದಲ್ಲಿಯೂ ಎಲ್ಲೋ ಅವ್ರದ್ದು ಒಂದು ಅವ್ರದ್ದೇ ಆದಂತ ಒಂದು ಯುವಕರಿದ್ದಾರೆ, ಯುವಕರು ಒಳ್ಳೆ ಒಂದು ಒಳ್ಳೆ ಸಂಸದ ಸಂ ಇದರಲ್ಲಿ ಮಾತಾಡುವ ಒಂದು ವ್ಯಕ್ತಿ ವಿಧಾನಸಭೆಯಲ್ಲಿ.
ಹ್ಮ್ ಸೊ ಅವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಈಗ ರಾಷ್ಟ್ರ ನಾಯಕರು ಹೋಗ್ಲಿ, ತೊಂದರೆ ಇಲ್ಲ.
ಕೆಲವು ವರ್ಷಗಳಿಂದ ಅವರು ಇಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಹೇಗೆ ಪ್ರಗತಿ ಕಾರ್ಯ ಎಲ್ಲ ಆಗಿದೆಯಾ, ಏನ್ ಅನ್ಸುತ್ತೆ?
ಆಗ್ತಾ ಉಂಟು, ಆಗಿದೆ.
ಎಂ ಎಲ್ ಎ ಅವರು ಒಳ್ಳೆ
ಯಾಕೆ ಯಾಕಂದ್ರೆ ಒಳ್ಳೆ ರಸ್ತೆ ಎಲ್ಲ ಆಗಿದೆ ಹಳ್ಳಿ ಹಳ್ಳಿ ಎಲ್ಲ.
ಹ್ಮ್
ಒಳ್ಳೆ ರೀತಿಯಲ್ಲಿ ಹಳ್ಳಿಯಲ್ಲಿ ರಸ್ತೆ ಮಾಡಿದ್ದಾರೆ ಅವರು. ಮತ್ತೆ ಸೇತುವೆ ಮಾಡಿದ್ದಾರೆ, ಬ್ರಿಡ್ಜ್ ಮಾಡಿದ್ದಾರೆ, ಅಣೆಕಟ್ಟೆಲ್ಲ ಸಣ್ಣ ಸಣ್ಣ ಅಣೆಕಟ್ಟೆಲ್ಲ ಮಾಡಿದ್ದಾರೆ. ಒಳ್ಳೆ ಕೆಲಸ ಆಗಿದೆ ಅವರಿಂದ.
ಸೊ ಮುಂದಿನ ಬಾರಿ ಅವರೇ ಎಂ ಎಲ್ ಎ ಆಗ್ಬೋದಾ?
ಆಗ್ಬೋದು, ತೊಂದರೆ ಇಲ್ಲ, ಏನು ತೊಂದರೆ ಮಾಡಲಿಲ್ಲ ಜನರಿಗೆ. ಮತ್ತೆ ಉಪಕಾರ ಯಾರು ಮನೆಗೆ ಮನೆ ಮನೆಗೆ ಉಪಕಾರ ಯಾರಿಗೂ ಮಾಡ್ಲಿಕ್ಕೆ ಆಗುದಿಲ್ಲ. ಯಾವ ಎಮ್ ಎಲ್ ಎ ಆದ್ರೂ ಮನೆ ಮನೆಗೆ ಉಪಕಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಸುನಿಲ್ ಕುಮಾರ್ ಅವರು ಇಲ್ಲಿ ಎಂ ಎಲ್ ಎ ಆಗಿ ಸುಮಾರು ಹನ್ನೆರಡು ವರ್ಷ ಆಯ್ತು. ಸೊ ನಿಮ್ ನಿಮ್ಗೆ ಏನ್ ಅನ್ಸುತ್ತೆ, ಕೆಲಸ ಮಾಡ್ತಾ ಇದ್ದಾರಾ, ಮಾಡ್ತಾ ಇಲ್ವಾ, ಅಥವಾ ಇಲ್ಲಿ ಪ್ರಗತಿ ಕೆಲಸಗಳಾಗಿದೆಯಾ, ಹೇಗೆ?
ಇಲ್ಲಿ ಪ್ರಗತಿ ಕೆಲಸ ಆಗಿದೆ.
ಆಗಿದೆ.
ಆಗಿದೆ ಆಗಿದೆ.
ಒಳ್ಳೆ ಪ್ರಗತಿ ಮಾಡಿದ್ದಾರೆ, ಕಾರ್ಕಳ ಉತ್ಸವ ಮಾಡಿದ್ದಾರೆ, ಕೆಲವು ಜನರಿಗೆ ಉದ್ಯೋಗ ಎಲ್ಲ ಕಲ್ಪನೆ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಓಕೆ, ಪರವಾಗಿಲ್ಲ, ಖುಷಿ ಆಗುತ್ತೆ ಅವರ ಬಗ್ಗೆ.
ಹೌದಾ? ನಿಮ್ಮದು ಯಾವ ಏರಿಯಾ?
ನಮ್ದು ಕಾರ್ಕಳ ಬಂಗ್ಲೆಗುಡ್ಡೆ.
ನಿಮ್ಮಲ್ಲಿ ಏನ್ ಕೆಲಸ ಮಾಡ್ತಾರೆ ಅಲ್ಲಿ?
ನಮ್ಮಲ್ಲಿ ಕಾಮಗಾರಿಕೆ ರಸ್ತೆಯದ್ದು ಬಗ್ಗೆ, ಮತ್ತೆ ನಮ್ಗೆ ಎಲ್ಲ ಮನೆ ಇಲ್ಲದಿದ್ದವರಿಗೆ ಹೆಲ್ಪ್ ಮಾಡ್ತಾರೆ, ಹುಷಾರಿಲ್ಲದಿದ್ದವರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಕಾರ್ಕಳ ರಾಜಕೀಯ ಸುನಿಲ್ ಕುಮಾರ್ ತುಂಬಾ ಕೆಲಸ ಮಾಡಿದ್ದಾರೆ,
ಹ್ಮ್ ಕೆಲಸ ಮಾಡಿದ್ದಾರೆ.
ಹಾಗಾಗಿ ಅವರೇ ಬರ್ತಾರೆ.
ಸೊ ಕೆಲವು ವರ್ಷಗಳಿಂದ ಅವರೇ ಇದ್ದಾರೆ, ಸುನಿಲ್ ಕುಮಾರ್ ಅವರೇ ಇದ್ದಾರೆ. ಅವ್ರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಥವಾ ಇತ್ತೀಚೆಗೆ ಸ್ವಲ್ಪ ಸ್ಲೋ ಆಗಿದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ರೋಡ್ ಇದೆಲ್ಲ ಕೆಲಸ ಆಗ್ತಾ ಉಂಟು, ಚರಂಡಿದು ಕೆಲಸ ಆಗ್ತಾ ಉಂಟು, ತುಂಬಾ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ನೀವು ಸ್ಯಾಟಿಸ್ಫೈಡ್?
ಹ್ಮ್. ನಾವು ಕಾಂಗ್ರೆಸ್, ಆದ್ರೆ ಸಹ ನಾವು ಬಿಜೆಪಿ ಪರ ಮಾತಾಡ್ತೀವಿ.
ಹೌದು.
ಹಾಗಾಗಿ ಅವರು ತುಂಬಾ ಮುಂದೆ ಮುಂದೆ ಬರ್ತಾ ಇದ್ದಾರೆ.
ಸರ್ಕಾರ ರಾಜಕೀಯ ಏನು ಸರ್ ಹೀಗೆ ಉಂಟು, ಏನು ಈಗ ರೇಸ್ ಆಗುದಿಲ್ಲ. ಯಾಕಂದ್ರೆ ಶಾಸಕ ಅಂತದ್ದು ಈಗ ನಮ್ಮ ಮುಂಚೆ ಸುನಿಲ್ ಕುಮಾರ್ ಇದ್ದಾರೆ, ಈಗ ಇನ್ನು ಎಲೆಕ್ಷನ್ಗೆ ಟೈಮ್ ಒಂದು ಎರಡು ವರ್ಷ ಇನ್ನು ಇದೆ. ಆಮೇಲೆ ಏನಂತ ಯಾರು ನಿಲ್ಲು.
ಈಗ ಸುನಿಲ್ ಕುಮಾರ್ ಅವರು ಕೆಲವು ವರ್ಷಗಳಿಂದ ಇಲ್ಲಿ ಎಂ ಎಲ್ ಎ ಆಗಿದ್ದಾರೆ.
ಹೌದು
ಅವರ ಕಾರ್ಯವೈಖರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕೆಲಸಗಳನ್ನು ಮಾಡಿದಾರಾ ಇಲ್ವಾ?
ನೋಡಿ, ನಾನು ಬಿಜೆಪಿ ಪಾರ್ಟಿ ಅವನು.
ಹ್ಮ್
ಹಾಗಾದ್ರೆ ನಾವು ನಿಮ್ಗೆ ಈಗ ಹೇಳಿದ್ರೆ ನೀವು ಅವರನ್ನು ಪಾರ್ಟಿ ಅಲ್ಲ ನೀವು ಹೋಗಲ್ತೀರ ಅಂತ ಹೇಳ್ತೀರ. ಹಾಗೇನಿಲ್ಲ, ಎಷ್ಟು ಜನ ಇನ್ನು ಮುಂದಕ್ಕೆ ನೋಡಬೇಕು ಹೇಗೆ ಆಗ್ತಾರೆ ಅಂತ. ಇಷ್ಟುವರೆಗೆ ಆಗ್ಬೋದು. ನಮ್ಗೆ ಒಂದು ಒಂದು ಎಲ್ಲ ದೇಶ ಈಗ ಇಲ್ಲಿ ಕಾರ್ಕಳದಲ್ಲಿ ಏನು ಅವರಿಂದ ತೊಂದರೆ ಯಾರಿಗೆ ಪಬ್ಲಿಕ್ಕಿಗೆ ಆಗಲಿ ಅಲ್ಲ ನಮ್ಗೆ ಆಗಲಿ ಆಗ್ಲಿಲ್ಲ.
ಹ್ಮ್. ಈಗ ನಿಮ್ಮದು ಯಾವ ಏರಿಯಾ?
ನಮ್ದು ಮುರತ್ತಂಗಡಿ ಕಾರ್ಕಳ, ಸಾಣೂರು.
ಮರದಂಗಡಿ. ಅಲ್ಲಿ ಕೆಲಸ ಏನ್ ಕೆಲಸಗಳು ಮಾಡಿದ್ದಾರೆ ಸುನಿಲ್ ಕುಮಾರ್ ಅವರು?
ಆ ಕಡೆ ನಮ್ಮ ಪ- ಅವರ ಪಾರ್ಟಿ ಇದ್ದಾರೆ, ಅವರೆಲ್ಲ ಮಾಡ್ಕೊಳ್ತಾರೆ, ಮಾಡ್ತಾರೆ ಚಿಕ್ಕ ಚಿಕ್ಕದ ಕೆಲಸ, ಅಷ್ಟೇನು ಬಹಿರಂಗವಾಗಿ ಮಾಡುದಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಹೈವೇ ಎಲ್ಲ ಆಗ್ತಾ ಉಂಟು, ಆಗಿದೆ.
ಹ್ಮ್
ಈ ಕಡೆ ಬಜಗೋಳಿ ರೋಡ್ ಉಂಟು, ಆ ಕಡೆ ಮೂಡುಬಿದಿರೆ ರೋಡ್ ಉಂಟು.
ಹ್ಮ್
ಇಲ್ಲಿ ನಮ್ಮ ಶಾಂತಿ ಎಲ್ಲ ಕಾರ್ಕಳದಲ್ಲಿ, ರೋಡ್ಗಿರಿ ಏರಿಯಾ ಏನಿಲ್ಲ, ಎಲ್ಲಿಲ್ಲ, ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್.
ಡಿಪಾರ್ಟ್ಮೆಂಟ್ ಆಗಲಿ ಯಾರೇ ಆಗಲಿ ನಾವು ತುಂಬ ಖುಷಿಯಲ್ಲಿ ನಾವು ಇದ್ದೇವೆ. ಇನ್ನು ನಮಗೆ ಸಂತೋಷ ಉಂಟು. ಇನ್ನು ಯಾರೇ ಇಲ್ಲಿ ನಿಲ್ಲಿ ಬಿ ಜೆ ಪಿ ಬರಲಿ.
ಇವಿಷ್ಟು ಕಾರ್ಕಳದ ಜನತೆಯ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಕಾರ್ತಿಕ್ ಕುಂದರ್, Akhand Bharat.